akashavani ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025 ವಿಶೇಷ ಸಂದರ್ಶನ. ಭಾಗವಹಿಸುತ್ತಿದ್ದಾರೆ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸ್, ಅಧ್ಯಕ್ಷರು, ಏಕಸದಸ್ಯ ಆಯೋಗ. ಕೇಳಿ ವಿಶೇಷ ಸಂದರ್ಶನ.
ಪ್ರೀತಿಯ ಕೇಳುಗರೆ, ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೀತಾ ಇರುವಂತಹ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಬಗ್ಗೆ ಈಗಾಗಲೇ ನಿಮಗೆ ತಿಳಿದಿದೆ. ಸಮೀಕ್ಷೆ ಸಿಬ್ಬಂದಿಗಳು ಮನೆ ಮನೆಗೆ ಹೋಗಿ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿ ಎಷ್ಟೊಂದು ಅನುಮಾನಗಳು, ಗೊಂದಲಗಳು ಇನ್ನೂ ಇದೆ. ಈ ಅನುಮಾನಗಳಿಗೆ ತಿಳುವಳಿಕೆ ನೀಡೋದಕ್ಕೆ, ಪ್ರಶ್ನೆಗಳಿಗೆ ಉತ್ತರ ನೀಡೋದಕ್ಕೆ ಅಂತ ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದಾರೆ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ 2025ರ ಏಕಸದಸ್ಯ ವಿಚಾರಣಾ ಆಯೋಗದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್.ಎನ್. ನಾಗಮೋಹನದಾಸ್ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನನ್ನ ಮೊದಲ ಪ್ರಶ್ನೆ, ಈ ಸಮೀಕ್ಷೆಯ ಪ್ರಾಮುಖ್ಯತೆ ಏನು, ಹಾಗೆ ಇದರ ಉದ್ದೇಶ ಏನು?
ಕಳೆದ 100 ವರ್ಷಗಳಿಂದ ಈ ದೇಶದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನ ಮೀಸಲಾತಿ ಸವಲತ್ತನ್ನು ಅನುಭವಿಸ್ಕೊಂಡು ಬಂದಿದ್ದಾರೆ. ಆದರೂ ಈ ಸವಲತ್ತನ್ನು ಅದೇ ಸಮುದಾಯಗಳಲ್ಲಿರ್ತಕ್ಕಂಥ ಬಲಿಷ್ಠರು ಹೆಚ್ಚು ಅನುಭವಿಸ್ತಾ ಇದ್ದಾರೆ. ಬಹಳ ಬಡವರು, ಹಿಂದುಳಿದವರು ಅದರ ಸವಲತ್ತನ್ನು ಉಪಯೋಗ ಮಾಡಿಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ. ಆದ್ದರಿಂದ ನಮ್ಮ ಪಾಲು ನಮಗೆ ಕೊಡಿ ಅಂತ ಈ ಕೆಳ ಸಮುದಾಯಗಳು ಯಾರು ಈ ಸವಲತ್ತಿಂದ ವಂಚಿತರಾಗಿದ್ದಾರೋ ಅವರು ಹೋರಾಟ ಪ್ರಾರಂಭ. ಈ ಹೋರಾಟ ನ್ಯಾಯಾಲಯದ ಒಳಗಡೆನೂ ನಡೀತು, ಹೊರಗಡೆನೂ ನಡೀತು. ಅಂತಿಮವಾಗಿ ಕಳೆದ ವರ್ಷ ಅಂದರೆ 2024 ಆಗಸ್ಟ್ 1ನೇ ತಾರೀಕು ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಕಲ್ಪಿಸುವಂಥ ಅಧಿಕಾರ ಇದೆ. ಒಳ ಮೀಸಲಾತಿಯನ್ನು ಕಲ್ಪಿಸೋದು ಸಂವಿಧಾನ ವಿರೋಧಿ ಅಲ್ಲ. ಒಳ ಮೀಸಲಾತಿ ಸಾಮಾಜಿಕ ನ್ಯಾಯದ ವಿಸ್ತರಣೆಯಷ್ಟೇ. ಹಾಗಾಗಿ ಒಳ ಮೀಸಲಾತಿ ನೀಡಬಹುದು ಅನ್ನುವಂಥ ತೀರ್ಪು ಬಂದು ಈ ಹೋರಾಟಕ್ಕೆ ಒಂದು ಅಂತಿಮವಾಗಿ ಕೊನೆಯಾಯಿತು.
ಒಟ್ನಲ್ಲಿ ಹೇಳಬೇಕು ಅಂತಂದ್ರೆ, ಪರಿಶಿಷ್ಟ ಜಾತಿಯಲ್ಲಿ ಯಾರು ಬಡ ಜನರಿದ್ದಾರೆ, ಕೆಳ ವರ್ಗದವರಿದ್ದಾರೆ, ಅವರಿಗೆ ಇದೊಂದು ಧ್ವನಿ ಆಗತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಹಾಗಾದ್ರೆ ಈ ಸಮೀಕ್ಷೆ ಬಗ್ಗೆ ಜನರಿಗೆ ಯಾವ ರೀತಿ ಜಾಗೃತಿಯನ್ನ ಮೂಡಿಸಿದ್ರಿ?
ಈ ರೀತಿ ಸಮೀಕ್ಷೆಯ ಬಗ್ಗೆ ಜನರೇ ಬಯಸಿದಂಥದ್ದು ಇದು. ದಲಿತ ಸಂಘಟನೆಗಳು ಪ್ರಮುಖವಾಗಿ ಅನೇಕ ದಲಿತ ಮುಖಂಡರು, ದಲಿತ ಕಾರ್ಯಕರ್ತರು ನಮ್ಮ ಆಯೋಗಕ್ಕೆ ಬಂದು ಈ ರೀತಿ ಒಂದು ಸಮೀಕ್ಷೆ ಬೇಕು ಅಂತ ನಮಗೆ ಮನವಿ ಮಾಡಿದರು. ವಾಸ್ತವಾಂಶನ ಅಧ್ಯಯನ ಮಾಡಿ ನಿಖರವಾದಂಥ ದತ್ತಾಂಶ ಇಲ್ಲದೆ ಒಳ ಮೀಸಲಾತಿಯನ್ನು ಕೊಡೋಕ್ಕಾಗಲ್ಲ, ಆದ್ದರಿಂದ ಸಮೀಕ್ಷೆ ಬೇಕೇ ಬೇಕು ಅಂತ ನಮ್ಮ ಆಯೋಗ ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಿತು. ಸರ್ಕಾರ ಒಪ್ಪಿ ಈಗ ಸರ್ವೆ ನಡೀತಾ ಇದೆ. ಇದರ ಭಾಗವಾಗಿ ಅನೇಕ ದಲಿತ ಸಂಘಟನೆಗಳು, ದಲಿತ ಮುಖಂಡರು ಮತ್ತು ಕಾರ್ಯಕರ್ತರು ಜನರ ಮಧ್ಯೆ ಹೋಗಿ ವ್ಯಾಪಕವಾದಂಥ ಪ್ರಚಾರನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ akashavani ಯ ಮುಖಾಂತರ ಆ ಎಲ್ಲ ಸಂಘಟನೆಗಳಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ. ಇದರ ಜೊತೆಗೆ ಅನೇಕ ಮಾಧ್ಯಮ ಮಿತ್ರರು ನನ್ನನ್ನು ಸಂದರ್ಶನ ಮಾಡಿ ತಮ್ಮ ಪತ್ರಿಕೆಗಳ ಮುಖಾಂತರ ಈ ಸಮೀಕ್ಷೆಯ ಮಹತ್ವವನ್ನು ತಿಳಿಸಿದ್ದಾರೆ. ಅದಲ್ಲದೆ ನಾವು ಈ ಸಮೀಕ್ಷೆಯ ಮಹತ್ವವನ್ನು ಟಿವಿಗಳ ಮುಖಾಂತರ, radio ಮುಖಾಂತರ, ಪತ್ರಿಕೆಗಳ ಮುಖಾಂತರ, ಜಾಹೀರಾತುಗಳ ಮುಖಾಂತರ ನಾವು ಸಹ ಪ್ರಚಾರ ಮಾಡಿದ್ವಿ. ನಮಗೆ ಇದೇ ತಿಂಗಳು ಮೇ 5ರಿಂದ ಇಲ್ಲಿಯವರೆಗೆ ನಡೆದಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಸಾಕಷ್ಟು ಜನ ಉತ್ಸಾಹ ತೋರಿಸಿ ಭಾಗವಹಿಸಿದ್ದಾರೆ.
ಈ ಅಲೆಮಾರಿ ಸಮುದಾಯಗಳು ಮತ್ತೆ ಒಂದು ಕಡೆಯಿಂದ ಒಂದು ಕಡೆ ವಲಸೆ ಹೋಗುವಂತ ಕುಟುಂಬಗಳು, ಇವರ ಹತ್ರ ಯಾವುದೇ ದಾಖಲಾತಿಗಳಿಲ್ಲ, ವೋಟರ್ ID ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಮತ್ತೆ ಜಾತಿ ಪ್ರಮಾಣ ಪತ್ರ ಇವರ ಹತ್ರ ಇಲ್ಲ. ಅಂತ ಜನಗಳು ಈ ಸಮೀಕ್ಷೆಯಲ್ಲಿ ಹೇಗೆ ಮಾಹಿತಿಯನ್ನ ನೀಡ್ಲಿಕ್ಕೆ ಸಾಧ್ಯ?
ನಮ್ಮ ಮಾಹಿತಿ ಪ್ರಕಾರ ಆ ರೀತಿ ಏನೂ ದಾಖಲೆ ಇಲ್ಲದೆ ಇರ್ತಕ್ಕಂಥದ್ದು 1-2% ಕೂಡ ಇರಲಾರ್ದು. ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಸರ್ಕಾರ ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ, ಅದು ಬಡವರಿಗಾಗಿ ತಂದಿರತಕ್ಕಂಥದ್ದು. ಈ ಬಡ ಸಮುದಾಯ ಆ ಕಲ್ಯಾಣ ಕಾರ್ಯಕ್ರಮಗಳ ಲಾಭನ ಪಡೆಯೋದಕ್ಕೆ ಆಧಾರ್ ಕಾರ್ಡು ಮಾಡಿಸ್ಕೊಂಡಿದ್ದಾರೆ, ಜಾತಿ ಪ್ರಮಾಣ ಪತ್ರನೂ ಮಾಡಿಸ್ಕೊಂಡಿದ್ದಾರೆ, ರೇಷನ್ ಕಾರ್ಡು ಮಾಡಿಸ್ಕೊಂಡಿದ್ದಾರೆ, ಅವ್ರ ವೋಟರ್ ಲಿಸ್ಟ್ನಲ್ಲೂ ID ಕಾರ್ಡನ್ನು ಇಟ್ಕೊಂಡಿದ್ದಾರೆ. ಈ ರೀತಿ ಇಲ್ಲದೆ ಇರತಕ್ಕಂಥ ಬಹಳ ಕಡಿಮೆ ಇದ್ದಾರೆ. ಈಗಲೂ ಅವ್ರಿಗೇನು ವಂಚಿತ ಇಲ್ಲ. ಆಧಾರ್ ಕಾರ್ಡ್ ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟರೆ ಸಾಕು,
ಹೊಸದಾಗಿ ಈಗ ಹೋಗಿ
ರಿಜಿಸ್ಟರ್ ಮಾಡಿಸಿ ಅದು ಸಿಗೋದು ನಿಮ್ಗೆ ಇನ್ನೂ 8-10 ದಿವಸ ಆಗ್ಬೋದು. ಆದರೆ ಆ ನಂಬರ್ ಕೊಟ್ಟರು ಕೂಡ ಅವರನ್ನು ನಾವಿಲ್ಲಿ ದಾಖಲಿಸ್ಕೊಳ್ತೀವಿ. ಎರಡನೇದಾಗಿ, ಈ ಅಲೆಮಾರಿಗಳು ಅನೇಕ ಕಾರಣಗಳಿಂದ ಒಂದೊಂದು ಸೀಸನ್ನಲ್ಲಿ ಒಂದೊಂದು ಕಡೆ ಇರ್ತಾರೆ.
ಹೌದು.
ಈಗ ಒಂದು ಸೀಸನ್, ಸಮ್ಮರ್ ಸೀಸನ್, ಬೇಸಿಗೆ ಕಾಲ. ಈಗ ಅವ್ರು ಬೇರೆ ಯಾವುದೋ ಕೆಲಸಕ್ಕೋ ಯಾವುದೋ ಊರಿಗೋ ಯಾವುದೋ ವೃತ್ತಿಗೆ ಸಂಬಂಧಪಟ್ಟಂತ ಹೋಗಿರ್ತಾರೆ. ಅಂಥವ್ರು ಕೂಡ ನಾವು ಪ್ರತಿ ಪೋಲಿಂಗ್ ಸ್ಟೇಷನ್ ಏನಿದೆ ಅಲ್ಲಿ ಟೆಂಪರರಿ 3 ದಿವಸ ಒಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ. 19ರಿಂದ ಇದೇ ತಿಂಗಳು 21ರವರೆಗೆ ಆ ಕ್ಯಾಂಪ್ನಲ್ಲಿ ಬಂದು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಅದು ಸಾಧ್ಯ ಆಗ್ಲಿಲ್ಲ ನೀವು ಎಲ್ಲಿದ್ದರೂ ಅಲ್ಲಿಂದಾನೇ ನಿಮ್ಮ ಮೊಬೈಲ್ ಮುಖಾಂತರ ನಿಮ್ಮ number, Aadhaar number, ration card number, ಜಾತಿ ನಂಬರು ಕೊಟ್ಟು ನೋಂದಾಯಿಸ್ಕೊಳ್ಳಿ ಆನ್ಲೈನ್ನಲ್ಲಿ.
ಇಲ್ಲಿ ಮತ್ತೊಂದು ಪ್ರಶ್ನೆ, ಆಧಾರ್ ಕಾರ್ಡ್ ಬಳಸಿ 4 ಜನರನ್ನ ಮಾತ್ರ ಇಲ್ಲಿ ಸೇರ್ಪಡೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಕುಟುಂಬದಲ್ಲಿ ಅದಕ್ಕಿಂತ ಹೆಚ್ಚು ಸದಸ್ಯರು ಇರಬಹುದು. ಆವಾಗ ಏನ್ ಮಾಡ್ಬೇಕಾಗತ್ತೆ ಇವರು?
ಅವರು ಹೆಚ್ಚು ಸದಸ್ಯರು ಇದ್ರೆ ಅವ್ರು ಬೇರೆ ಕುಟುಂಬದ ಹೆಸರಿನಲ್ಲಿ ಅದನ್ನು ನೋಂದಾಯಿಸ್ಕೋಬಹುದು. ನಾವು ಇಲ್ಲಿ ಮಾಡಿದ್ದೇನು ಅಂತಂದ್ರೆ, ಸಾಧಾರಣವಾಗಿ ಒಂದು 4-5 ಜನ ಒಂದು ಕುಟುಂಬದಲ್ಲಿ ಇರ್ತಾರೆ. ಇತ್ತೀಚಿನ ಬೆಳವಣಿಗೆ ಎಲ್ಲವನ್ನೂ ಗಮನಿಸಿದಾಗ ಒಂದು ಮದುವೆ ಆಗಿರ್ಬೋದು, ಒಂದು ಸೊಸೆ ಬಂದಿರ್ಬೋದು, ಒಂದೆರಡು ಮಕ್ಕಳು ಹುಟ್ಟಿರ್ಬೋದು. ಇದನ್ನ ಗಮನಿಸಿ ನಾವು 4 ಅಂತ 2 ಇಟ್ಟಿದ್ವಿ, ಈಗ 4 ಮಾಡಿದ್ವಿ. ಒಂದು ಇದಕ್ಕಿಂತ ಹೆಚ್ಚು ಇದ್ದಾರೆ ಅಂತಂದ್ರೆ ಅಲ್ಲಿ ಸ್ವಲ್ಪ ಡೌಟ್ ಕೇಸ್.
ಹಾಗಾಗಿ ಅದು ದುರುಪಯೋಗ ಆಗಬಾರ್ದು.
ಸರಿ.
ಆದರೆ ನಿಮ್ಗೆ ಒಂದು ಆಧಾರ್ ಕಾರ್ಡ್ ಇರುತ್ತೆ, ಆ ಅಡ್ರೆಸ್ನಲ್ಲಿ ಇನ್ನೊಂದು ಕುಟುಂಬ ಅಂತ ನೀವು ನೋಂದಾಯಿಸಿ.
ಸರ್, ಮಾಹಿತಿ ಸಂಗ್ರಹ ಮಾಡ್ತಾ ಇರುವಂಥ ವ್ಯಕ್ತಿಗಳಲ್ಲಿ ಅದರಲ್ಲಿ ಕೆಲವರಿಗೆ ಕೆಲವು ಜಾತಿ ಬಗ್ಗೆ, ಮೂಲ ಜಾತಿ ಬಗ್ಗೆ, ಒಳ ಜಾತಿ ಬಗ್ಗೆ ಅವರಿಗೇ ಒಂದು ಮಾಹಿತಿ ಇಲ್ಲ. ಹಾಗಾಗಿ ಇನ್ನಷ್ಟು ಗೊಂದಲಗಳು ಇಲ್ಲಿ ಸೃಷ್ಟಿಯಾಗ್ತಾ ಇದೆ, ನಮಗೆ ಮಾಹಿತಿ ನೀಡಕ್ಕೆ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳ್ತಾ ಇದೆ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ನೀವು ಹೇಳಿದ್ದು ಬಹುಶಃ ಕರೆಕ್ಟ್. ನಾವು ಕರ್ನಾಟಕದ ಅಧಿಕೃತ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ 101 ಜಾತಿಗಳಿವೆ. ಆ 101 ಜಾತಿಯಲ್ಲಿ ಯಾವುದಾದ್ರೂ ಒಂದು ಜಾತಿಯನ್ನು ನೀವು ಹೇಳಿದರೆ ನಾವು ಅದನ್ನು ರೆಕಾರ್ಡ್ ಮಾಡ್ಕೊಳ್ತೀವಿ. ಒಂದು ವೇಳೆ ನೀವು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಕೇಳ್ತೀವಿ ನಿಮ್ಮ ಮೂಲ ಜಾತಿ ಯಾವುದು ಅಂತ. ನೀವು ಅದನ್ನು ನಮೂದಿಸಿದರೆ ಆ ಮೂಲ ಜಾತಿ ಕೂಡ ಈ ಪಟ್ಟಿಯಲ್ಲಿ ಇರಬೇಕು, ಅದನ್ನು ನಾವು ರೆಕಾರ್ಡ್ ಮಾಡ್ತೀವಿ. ಯಾರಾದರೂ ನಮಗೆ ಸರ್ಟಿಫಿಕೇಟ್ ಇರೋದು ಆದಿ ಕರ್ನಾಟಕ, ನಮ್ಮ ಮೂಲ ಜಾತಿ ಗೊತ್ತಿಲ್ಲ ಅಂತಂದರೆ ನಿಮ್ಮನ್ನು ಆದಿ ಕರ್ನಾಟಕ ಅಂದೇ ಮುಂದುವರಿಸ್ತೀವಿ.
ಸರಿ.
ಆದಿ ದ್ರಾವಿಡ, ನನಗೆ ಮೂಲ ಜಾತಿ ಗೊತ್ತಿಲ್ಲ, ನಿಮ್ಮನ್ನು ಆದಿ ದ್ರಾವಿಡ ಅಂತಾನೆ ಮುಂದುವರಿಸ್ತೀವಿ.
ಒಟ್ಟಿನಲ್ಲಿ ಯಾರಿಗೂ ಇದರಿಂದ ವಂಚಿತರಾಗಕ್ಕೆ ಸರಿ ಸರ್, ಈಗ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಮಾಹಿತಿ ನೀಡಿದವ್ರದ್ದು ಮಾಹಿತಿಯನ್ನ ಅಪ್ಲೋಡ್ ಮಾಡಲಾಗ್ತಾ ಇದೆ.
ಆಗೋ ಸಾಧ್ಯನೇ ಇಲ್ಲ.
ಅಂದ್ರೆ ಇದನ್ನ ಏನು ಮಾಹಿತಿ ಅವ್ರು ಕೊಟ್ಟಂತ ವ್ಯಕ್ತಿಗಳು ನಮ್ಮ ಮಾಹಿತಿ ಕರೆಕ್ಟ್ ಆಗಿದೆಯಾ ಅಂತ ಅವರು ಚೆಕ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಖುದ್ದಾಗಿ ಅವ್ರು ನೋಡಬಹುದಾ ಇದನ್ನ?
ಅವಕಾಶ ಇದೆ. ಅವರು ಅದನ್ನ ಚೆಕ್ ಮಾಡೋದಕ್ಕೆ ಒಂದು ಅವ್ರ ನಂಬರ್ ಒತ್ತಿದ್ರೆ OTP ಬರುತ್ತೆ. ಆ OTPಯನ್ನು ಬಳಸ್ಕೊಂಡು ಅವರ ಮಾಹಿತಿ ಅವ್ರಿಗೆ ಗೊತ್ತಾಗುತ್ತೆ, ನಿಮ್ಮ ಮಾಹಿತಿ ಇನ್ನೊಬ್ರಿಗೆ ಗೊತ್ತಾಗಬಾರ್ದು. ನಿಮ್ಮ ಪ್ರೈವಸಿಯನ್ನ ಕಾಪಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾಗಾಗಿ ಮೊಬೈಲ್ ನಂಬರ್ ಕೊಡೋದು ಕೂಡ ಅಗತ್ಯ.
ಮೊಬೈಲ್ ನಂಬರ್ಗೆ ನೀವು ಕೊಟ್ಟಿದ್ದ ನಂಬರ್ನಲ್ಲೇ ನಿಮ್ಗೆ OTPಗೆ ನೀವು ಅಪ್ಲೈ ಮಾಡಿದ್ರೆ OTP ನಂಬರ್ನ ನೀವು ಬಳಸ್ಕೊಂಡ್ರೆ ನಿಮಗೆ ನಿಮ್ಮ ಮಾಹಿತಿ ಸಿಗುತ್ತೆ.
ಸರಿ.
ನಿಮ್ಮ ಮಾಹಿತಿಯಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ ಅದನ್ನು ತಿದ್ದುಪಡಿ ಮಾಡಿಕೊಳ್ಳೋದಕ್ಕೆ, ಸರಿಪಡಿಸ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಟ್ಟಿದ್ದೀವಿ.
ಮರುಪರಿಶೀಲನೆ ಮಾಡಬಹುದು. ಅಂದ್ರೆ ಏನಾದ್ರೂ ಮಾಹಿತಿ ಕೊಡುವಾಗ ಏನಾದ್ರೂ ಬಿಟ್ಟು ಹೋಗಿದ್ರೆ ಅದನ್ನ ಮತ್ತೆ ಸೇರಿಸೋ ಅವಕಾಶ ಕೂಡ ಇದೆ ಅಂತ ಹೇಳ್ತಾ ಇದ್ದೀರಾ. ಜನರು ಈ ಸಮೀಕ್ಷೆಗೆ ಸರ್ಕಾರ ಜೊತೆ ಹೇಗೆ ಕೈ ಜೋಡಿಸಬೇಕು ಅಂತ ಹೇಳ್ತೀರಾ? ಈಗಾಗಲೇ ನೀವು ಹೇಳಿದ್ರಿ ಅವೇರ್ನೆಸ್ ಕ್ರಿಯೇಟ್ ಮಾಡಿದೀವಿ ಅಂತ ಹೇಳಿದ್ರಿ. ಹಾಗೇನೆ ಇನ್ನೊಂದು ಸರಿ ಯಾವ ದಿನದ ತನಕ ಇದೆ, ಯಾವ ರೀತಿಯಲ್ಲಿ ಇದೆ, ಯಾವ ಸಮಯದಲ್ಲಿ ಇದು ನಡೀತಾ ಇದೆ, ಎಲ್ಲಿವರೆಗೂ ನಡೆಯುತ್ತೆ ಅನ್ನೋದು ನೀವೇ ಹೇಳ್ಬಿಟ್ರೆ ಇನ್ನೂ ಚೆನ್ನ.
ಮೊದಲನೇದು ಮನೆ ಮನೆ ಅಂದರೆ ಡೋರ್ ಟು ಡೋರ್ ಸರ್ವೆ ಇದೇ ತಿಂಗಳು ಮೇ 5ರಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಇದು 17ವರೆಗೂ ಮುಂದುವರಿಯುತ್ತೆ. 19ರಿಂದ ಮೇ 19ರಿಂದ 21ರವರೆಗೂ ಕ್ಯಾಂಪ್ ನಡೆಯುತ್ತೆ, ಪೋಲಿಂಗ್ ಸ್ಟೇಷನ್ ಕ್ಯಾಂಪ್. ಮೂರನೇ ಹಂತ 19ರಿಂದ 21ರವರೆಗೂ ಆನ್ಲೈನ್ನಲ್ಲಿ ನೀವು ನೋಂದಣಿ ಮಾಡ್ಕೋಬೋದು. ಈ ರೀತಿ 3 ಸ್ಟೇಜಸ್ನಲ್ಲಿ ಯಾರೂ ತಪ್ಪಿಸ್ಕೋಬಾರ್ದು, ಎಲ್ಲರನ್ನೂ ಒಳಪಡಿಸ. ಒಳ ಮೀಸಲಾತಿಯ ಉದ್ದೇಶ ಎಲ್ಲರಿಗೂ ಮೀಸಲಾತಿಯನ್ನು ಹಂಚುವುದು, ಯಾರನ್ನೂ ಮೀಸಲಾತಿಯಿಂದ ಹೊರಗಡೆ ಇಡುವ ಪ್ರಶ್ನೆನೇ ಇಲ್ಲ.
ಹೊರಗಡೆಯವರನ್ನು ಒಳಗಡೆ ತರುವ ಪ್ರಶ್ನೆನೇ ಇಲ್ಲ.
ಈಗ ಮನೆ ಮನೆಗೆ ಹೋದಾಗ ಮನೆಯಲ್ಲಿ ಖಾಲಿ ಇದ್ದಂಥ, ಅಂದ್ರೆ ಈಗ ನೀವು ಮೊದಲೇ ಹೇಳ್ದ ಹಾಗೆ ಈಗ ಬೇಸಿಗೆ ಕಾಲ, ಬೇಸಿಗೆ ರಜಾ, ಮಕ್ಕಳ ಶಾಲಾ ಕಾಲೇಜು ರಜಾ ಇರೋದ್ರಿಂದ ಒಂದು ಕಡೆಯಿಂದ ಒಂದು ಕಡೆ ಹೋಗಿರ್ತಾರೆ. ಅವರು ಕೂಡ ಅಲ್ಲಿ ಮೊಬೈಲ್ ಮೂಲಕ ಅವರು ನಮೂದನೆ ಮಾಡಬಹುದು, ಮಾಹಿತಿಯನ್ನ ಅಪ್ಲೋಡ್ ಮಾಡಬಹುದು.
ಮಾಡ್ಬೋದು,
ಸೊ ಹಾಗಾಗಿ ಯಾರು ವಂಚಿತರಾಗಲ್ಲ,
ಆಗೋದೇ ಇಲ್ಲ. 3 ಸ್ಟೇಜಸ್ ಕ್ರಿಯೇಟ್ ಮಾಡಿ.
ಈಗ ಕ್ಯಾಂಪ್ ಅಂತ ಹೇಳಿದ್ರಿ ಸರ್, ಎಷ್ಟು ಕಿಲೋಮೀಟರ್ಗೆ ಒಂದೊಂದು ಕ್ಯಾಂಪ್?
ಈಗ ನಾವು ನಮ್ಮ 59,000 ಎನ್ಯುಮರೇಟರ್ಸ್ ಅಂದರೆ ಗಣಿತಿದಾರರನ್ನು ನಾವು ನೇಮಕ ಮಾಡಿಕೊಂಡಿದ್ದೀವಿ.
ಹ್ಮ್
ಇವರೆಲ್ಲರೂ ಟೀಚರ್ಸೇ.
ಹ್ಮ್
ಈ ಒಬ್ಬೊಬ್ಬ ಗಣಿತಿದಾರರಿಗೆ ನಾವು ಒಂದೊಂದು ಯೂನಿಟನ್ನು ಕೊಟ್ಟಿದ್ದೀವಿ.
ಹ್ಮ್
ಒಂದು ಯೂನಿಟ್ ಅಂದರೆ ಒಂದು ಬೂತ್ ಏನಿದೆ, 2024ರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಿದೆ.
ಹೌದು.
ಕರ್ನಾಟಕದಲ್ಲಿ ಎಷ್ಟು ಬೂತ್ಗಳಿದೆ ಅಂತ ನಮಗೆ ಲೆಕ್ಕ ಇದೆ. ಒಂದು ಬೂತ್ಗೆ ಯಾವ ಮ್ಯಾಪ್ ಇದೆ ಅಂತ ಗೊತ್ತಿದೆ.
ಹಾ.
ಆ ಮ್ಯಾಪ್ ಒಳಗಡೆ ಎಷ್ಟು ಮನೆಗಳೇ ಬರ್ತವೆ ಅಂತ ಗೊತ್ತಿದೆ. ಇದರ ನಂಬರು ಗೊತ್ತಿದೆ, ಇದರ ಜನಸಂಖ್ಯೆನೂ ಗೊತ್ತಿದೆ. ಈಗ ನಾವು ಕಂಡುಹಿಡಿಬೇಕಾಗಿದ್ದು ಪರಿಶಿಷ್ಟ ಜಾತಿಯ ದತ್ತಾಂಶ.
ಹ್ಮ್.
ಹಾಗಾಗಿ ನಾವು ಪರಿಶಿಷ್ಟ ಜಾತಿಗಳನ್ನೇ ಮಾಹಿತಿ ಸಂಗ್ರಹ ಮಾಡೋದು. ಬೇರೆಯವರ ಮನೆ ಬಾಗಿಲು ತಟ್ತೀವಿ, ನೀವು ಎಸ್ ಸಿನ ನಾನ್ ಎಸ್ ಸಿನ ಅಂತ ಕೇಳ್ತೀವಿ. ನಾನ್ ಎಸ್ ಸಿ ಅಂದರೆ ನಾವು ಮುಂದಕ್ಕೆ ಹೋಗ್ತೀವಿ.
ಮತ್ತೆ ಇಲ್ಲಿ ಇನ್ನೊಂದು ಪ್ರಶ್ನೆ, ಈಗ ನೀವು ಆಗ್ಲೇ ಹೇಳಿದ ಹಾಗೆ ಕುಟುಂಬದಲ್ಲಿ ಮದುವೆ ಆಗಿ ಬಂದಂತಹ ಸೊಸೆನೂ ಇರಬಹುದು, ಹಾಗಾಗಿ ನಾವು 4 ಜನಕ್ಕೆ ಅಂತ ಸೇರ್ಪಡೆ ಮಾಡಿದೀವಿ ಅಂತ. ಇಲ್ಲಿ ಸೊಸೆ ಬೇರೆ ಜಾತಿಯವರ ಆಗಿರ್ಬೋದು, ಆವಾಗ ಯಾವ ರೀತಿಯಲ್ಲಿ ಅವರು?
ಅಲ್ಲ, ಬೇರೆ ಜಾತಿಯವರು ಆಗಿದ್ರೆ ಅವರು ಈ ಸಮೀಕ್ಷೆಗೆ ಒಳಪಡಲ್ಲ.
ಆಗ ಇದ್ದಂಥ ಕುಟುಂಬದ 3 ಜನ.
ಮೂರು ಜನರು ಮುಂದುವರಿತಾರೆ.
ಈಗ ಒಂದು ಕುಟುಂಬದಲ್ಲಿ ಹಿರಿಯರು ಇರಲ್ಲ, ಬರೀ ಮಕ್ಕಳು ಮಾತ್ರ ಇರ್ತಾರೆ. ಆವಾಗ ಏನ್ ಮಾಡಬೇಕು?
ಇರೋರ್ ಪೈಕಿ ದೊಡ್ಡವರು ಯಾರೋ ಅವರಿಂದ ನಾವು ಮಾಹಿತಿ ತಗೊಳ್ತೀವಿ.
ಹ್ಮ್ ಹ್ಮ್
ನಾವು ಫಸ್ಟು ಕೇಳೋದೇ ಈ ಕುಟುಂಬದ ಯಜಮಾನರು ಯಾರು, ಪುರುಷರೂ ಆಗ್ಬೋದು ಮಹಿಳೆಯರೂ ಆಗ್ಬೋದು, ಅವರಿಂದ ನಾವು ಮಾಹಿತಿ ತಗೊಳ್ತೀವಿ.
ಹ್ಮ್ ಹ್ಮ್
ಒಂದು, ಆ ಮುಖ್ಯಸ್ಥರು ಅನ್ನೋರು ಇರೋಲ್ಲ ಮನೆಯಲ್ಲಿ, ಆವತ್ತಿನ ಸಂದರ್ಭದಲ್ಲಿ ಇರೋಲ್ಲ.
ಹ್ಮ್ ಇರಲ್ಲ.
ಎನಿ ಅಡಲ್ಟ್ ಮೇಜರ್ ಆಗಿರ್ತಕ್ಕಂಥವ್ರು ಮಾಹಿತಿ ಕೊಟ್ಟರು ಸಾಕು.
ಹ್ಮ್ ಹ್ಮ್ ಹ್ಮ್
ಅವ್ರ ಫೋಟೋನೂ ತಗೊಳ್ತೀವಿ, ಅವ್ರ ಮಾಹಿತಿಯನ್ನೂ ತಗೊಳ್ತೀವಿ, ಅವರಿಂದ ಸಿಗ್ನೇಚರು ತಗೊಳ್ತೀವಿ.
ಹ್ಮ್ ಹ್ಮ್ ಸರ್, ಕೊನೆಯದಾಗಿ ಏನಾದರೂ ಮತ್ತೆ ಅನುಮಾನಗಳು, ಮತ್ತೆ ಪ್ರಶ್ನೆಗಳು ಅಥವಾ ಇನ್ನೇನಾದರೂ ಕೇಳಬೇಕು ಅನ್ನೋದಾದರೆ ಯಾವುದಾದ್ರೂ ಸಹಾಯವಾಣಿ ಇದೆಯಾ? ಅದಕ್ಕೆ ಏನಾದರೂ ಅವಕಾಶ ಇದೆಯಾ?
ಹೌದು, ನಾವು ಬೆಂಗಳೂರಿನಲ್ಲಿ ಒಂದು ಕಂಟ್ರೋಲ್ ರೂಮ್ ಮಾಡಿದ್ದೀವಿ, ಒಂದು ಸಹಾಯವಾಣಿ ನಂಬರನ್ನು ಕೊಟ್ಟಿದ್ದೀವಿ. ಯಾರಾದರೂ ತಮಗೆ ಏನಾದರೂ ಗೊಂದಲ, ಅನುಮಾನ, ಸ್ಪಷ್ಟತೆ ಬೇಕು ಅಂದರೆ ಆ ಸಹಾಯವಾಣಿಗೆ ಅವರು ಫೋನ್ ಮಾಡಿ ತಿಳಿಸಿದರೆ ಅವರು ಉತ್ತರ ಕೊಡ್ತಾರೆ, ಪರಿಹರಿಸ್ತಾರೆ. ಆ ರೀತಿ ನಿಮ್ಮ ಮುಖಾಂತರ, akashavani ಯ ಮುಖಾಂತರ ನಾನು 2 ನಂಬರ್ಗಳು ಈಗ ಚಾಲ್ತಿಯಲ್ಲಿರ್ತಕ್ಕಂಥದ್ದನ್ನು ತಿಳಿಸ್ತಾ ಇದ್ದೀನಿ. ಒಂದನೇ ನಂಬರು 9482300400, ಮತ್ತೊಂದು 94813590.
00.
ಕೇಳುಗರೆ ಗಮನಿಸಿ, ರಾಜ್ಯ ಮಟ್ಟದ ಸಹಾಯವಾಣಿ ಸಮಾಜ ಕಲ್ಯಾಣ ಇಲಾಖೆಯ ಕಂಟ್ರೋಲ್ ರೂಮ್ ನಂಬರ್ ಇದು 9482300400. ಮತ್ತೊಂದು ಜಸ್ಟಿಸ್ ನಾಗಮೋಹನದಾಸ್ ಆಯೋಗ ಒಳ ಮೀಸಲಾತಿ ಕುರಿತು ಸಹಾಯವಾಣಿ ಇದೆ 9481359000. ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಏನೇ ಗೊಂದಲ ಇದ್ರೆ ದಯವಿಟ್ಟು ಪರಿಹಾರ ಮಾಡಿಕೊಂಡು ಸಿಬ್ಬಂದಿಗೆ ಸರಿಯಾದ ಮಾಹಿತಿಯನ್ನ ನೀಡಬೇಕಾಗಿ ಕೋರಿಕೆ. ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ 2025ರ ಬಗ್ಗೆ ನಮ್ಮ ಜನರಲ್ಲಿ ಇದ್ದಂತಹ ಕೆಲವಷ್ಟು ಅನುಮಾನಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸಿದ ಸಮುದಾಯದವರು ಇದಕ್ಕೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ನೀಡ್ತಾರೆ ಅನ್ನೋ ಆಶಾವಾದದಿಂದ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಷ್ಟೊತ್ತು ಇಲ್ಲಿಗೆ ಕಾರ್ಯಕ್ರಮಕ್ಕೆ ಬಂದು ರಾಜ್ಯದ ಜನರ ಒಳಿತಿಗಾಗಿ ಮಾಹಿತಿ ನೀಡಿದ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ 2025ರ ಏಕಸದಸ್ಯ ವಿಚಾರಣಾ ಆಯೋಗದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್ ನಾಗಮೋಹನದಾಸ್ ಅವರಿಗೆ akashavani ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ಕೇಳುಗರಿಗೂ ಮತ್ತು akashavani ಇಡೀ ಬಳಗಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಇದುವರೆಗೆ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025 ವಿಶೇಷ ಸಂದರ್ಶನ ಕೇಳಿದಿರಿ. ಭಾಗವಹಿಸಿದ್ದವರು ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸ್, ಅಧ್ಯಕ್ಷರು, ಏಕಸದಸ್ಯ ಆಯೋಗ. ಇವರೊಂದಿಗೆ ನಿರ್ಮಲಾ ಎಸ್. ಈ ವಿಶೇಷ ಸಂದರ್ಶನ akashavani ಬೆಂಗಳೂರು ವಾಣಿಜ್ಯ ವಿಭಾಗದ ಕೊಡುಗೆ.